ಹಲೋ, ನಮಸ್ಕಾರ ವೀಕ್ಷಕರೇ, The News Pulse ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ಮಾತಿದೆ. ಇದರ ತಾತ್ಪರ್ಯ ಇಷ್ಟೇ, ರೈತ ಏನಾದರೂ ಬಿತ್ತಿ ಬೆಳೆದೇ ಹೋದರೆ ಜಗತ್ತೆಲ್ಲವೂ ಕೂಡ ಆಹಾರಕ್ಕಾಗಿ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹೀಗಾಗಿ ರೈತರಿಗೆ ಮೊದಲ ಆದ್ಯತೆ ಕೊಡಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಕಂಡುಕೊಳ್ಬೇಕಾಗಿರುವಂಥ ಸತ್ಯ. ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾಕ್ಕಾಗಿ ರೈತರು ಎಂತಹ ಪರಿಸ್ಥಿತಿ ಪರದಾಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಕರುಳು ಕಿವುಚಿ ಬರುತ್ತೆ. ಯೂರಿಯಾ ಗೊಬ್ಬರಕ್ಕಾಗಿ ಸೊಸೈಟಿಗಳ ಮುಂದೆ ಬೆಳಗ್ಗೆನೆ ಬಂದು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಈಗ ಕೊಪ್ಪಳದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ನಿಜಕ್ಕೂ ಶೋಚನೀಯ. ಅಲ್ರಿ, ರೈತರು ಏನ್ ಕೇಳ್ತಾರ್ರಿ? ಸಕಾಲಕ್ಕೆ ಒಂದಿಷ್ಟು ಗುಣಮಟ್ಟದ ಬೀಜ ಕೊಡ್ರಿ, ಸಕಾಲಕ್ಕೆ ಗೊಬ್ಬರ ಕೊಡ್ರಿ, ಬೆಳೆದಿರ್ತಕ್ಕಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡ್ರಿ ಅಂತ ಕೇಳ್ತಾರೆ ಹೊರತು ಬೇರೆ ಏನು ಕೇಳೋದಿಲ್ಲ. ಸರ್ಕಾರಗಳು ಬೇರೆ ಬೇರೆ ಬಿಟ್ಟಿ ಭಾಗ್ಯಗಳನ್ನು ಕೊಡುತ್ತೆ, ಉಚಿತ ಯೋಜನೆಗಳನ್ನು ಕೊಡುತ್ತೆ, ಇದಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುತ್ತೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ದುಡಿಯುವಂತ ಏಕೈಕ ವರ್ಗ ಅಂದ್ರೆ ಅದು ರೈತ ಸಮುದಾಯ. ಸಾಲ ಸೂಲ ಮಾಡಿ ಆದರೂ ಕೂಡ ರೈತರು ಮಳೆ ಬಂದಾಗ ಬಿತ್ತನೆ ಬೀಜ ತಂದು ಬಿತ್ತಿ ಹರಗಿ ಬೆಳೆಯಲ್ಲಿ ಕಳೆ ಕಸ ತೆಗೆದು ಸಾಲ ಹೊತ್ಕೊಂಡಾದ್ರೂ ಕೂಡ ಈ ದೇಶಕ್ಕೆ ಅನ್ನವನ್ನು ನೀಡ್ತಾರೆ. ಅವರು ನಮಗಾಗಿ ಅಷ್ಟೊಂದು ಕಷ್ಟ ಪಡೋದು ಅನ್ನುವಂಥ ಸತ್ಯ ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನುವಂಥದ್ದು ನಿಜಕ್ಕೂ ದುರಂತ. ಈಗ ಮಳೆ ಆಗ್ತಾ ಇದೆ, ಬೆಳೆಗೆ ಅಗತ್ಯವಾಗಿರ್ತಕ್ಕಂಥ ಗೊಬ್ಬರ ಬೇಕಾಗಿದೆ. ಗೊಬ್ಬರಕ್ಕಾಗಿ ರೈತರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದ್ರೆ ಇಲ್ಲಿ ಕೃಷಿ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಕಾಡದೇ ಇರಲಾರ್ದು. ಒಂದ್ ಕಡೆ ಮಾರ್ಕೆಟ್ನಲ್ಲಿ ಡಬಲ್ ರೇಟ್ಗೆ ಯೂರಿಯಾ ಗೊಬ್ಬರ ಸಿಗುತ್ತೆ ಅನ್ನುವಂಥ ಮಾತನ್ನು ರೈತರು ಕೂಡ ಹೇಳ್ತಾ ಇದ್ದಾರೆ. ಈ ಮಾತನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಕೃತಕ ಅಭಾವ ಸೃಷ್ಟಿ ಮಾಡಲಾಗಿದೆ ಅನ್ನುವಂಥ ಮಾತು ಕೂಡ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. 250 ರೂಪಾಯಿ ಚೀಲ ಸಿಗುವಂತ ಯೂರಿಯಾ ಗೊಬ್ಬರವನ್ನ ಡಬಲ್ ರೇಟ್ಗೆ ಮಾರ್ಕೆಟ್ನಲ್ಲಿ ಮಾರಾಟ ಮಾಡ್ತಾರ ಅಂದ್ರೆ ಅದು ಕೃತಕ ಅಭಾವದ ಸೃಷ್ಟಿ ಅಲ್ಲದೆ ಮತ್ತಿನ್ನೇನು ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕು. ಇದೆಲ್ಲ ಕೃಷಿ ಇಲಾಖೆ ಗೊತ್ತಿದೆಯಾ? ಗೊತ್ತಿದೆಯಾ? ಗೊತ್ತಿದೆ. ಎಲ್ಲೋ ನೆಪ ಮಾತ್ರಕ್ಕೆ ಒಂದೆರಡು ಕಡೆ ಅಧಿಕಾರಿಗಳು ರೈಡ್ ಮಾಡ್ತಾರೆ, ಒಂದೆರಡು ದಿನ ಅಂಗಡಿ ಬಂದ್ ಮಾಡಿಸ್ತಾರೆ, ನಂತರ ಮತ್ತೆ ಅದೇ ಹಾಡು ಅದೇ ಪಾಡು. ನೀವು ಬಂದು ಕೃಷಿ ಅಧಿಕಾರಿಗಳೇ ಸೊಸೈಟಿಗಳ ಮುಂದೆ ನೋಡ್ರಿ, ರೈತರು ಬೆಳಿಗ್ಗೆನೆ ತಮ್ಮ ಊರಿಂದ ಬರ್ತಾರೆ, ಆಧಾರ್ ಕಾರ್ಡ್ ಇಟ್ಕೊಂಡು ಗೊಬ್ಬರ ಸಿಗುತ್ತೆ ಇವತ್ತಂತ ಬಂದು ಬೆಳಗ್ಗೆ 9 ಗಂಟೆಗೆ ಬಂದು ನಿಂತಂತವ್ರು 3 ಗಂಟೆ ಆದ್ರೂ ಕೂಡ ಅವ್ರಿಗೆ 2 ಚೀಲ ಗೊಬ್ಬರ ಸಿಗ್ತಾ ಇಲ್ಲ. ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ, ಸ್ಟಾಕ್ ಬಂದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಕಳಿಸ್ತಾರೆ.
ಎರಡು ಚೀಲ ಗೊಬ್ಬರ ಒಯ್ಬೇಕಂದ್ರೆ ಆ ರೈತರು ಎಷ್ಟೊಂದು ಪ್ರಯಾಸ ಪಡ್ತಾ ಇದ್ದಾರೆ, ಎಷ್ಟೊಂದು ತ್ರಾಸ ಪಡ್ತಾ ಇದ್ದಾರೆ ಅಂದ್ರೆ ಅದನ್ನು ನೋಡಿದ್ರೆ ನಿಜಕ್ಕೂ ಕಣ್ಣಲ್ಲಿ ನೀರು ಬರುತ್ತೆ. ಅಂದ್ರೆ ಒಂದು ಸಣ್ಣ ಏನು ಮಾತು ಏನಂದ್ರೆ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕಾದ್ರೂ ಒಂದು ಪ್ಲಾನ್ ಇರುತ್ತೆ. ಇಂಥ ಕಾರ್ಯಕ್ರಮಕ್ಕೆ ಇಷ್ಟು ಬೇಕು ಅನ್ನುವಂಥದ್ದನ್ನು ನಾವು ಪಟ್ಟಿ ಮಾಡ್ಕೋತೇವೆ. ಕೃಷಿ ಇಲಾಖೆಯ ಕೆಲಸವೂ ಕೂಡ ಅದೇ ಆಗಿರುತ್ತೆ. ಈ ವರ್ಷ ಬಿತ್ತನೆ ಆಗ್ತಕ್ಕಂಥ ಕ್ಷೇತ್ರ ಎಷ್ಟು, ಬಿತ್ತನೆ ಬೀಜ ಎಷ್ಟು ಬೇಕಾಗುತ್ತೆ, ಎಷ್ಟು ಗೊಬ್ಬರದ ಅಗತ್ಯತೆ ಇರುತ್ತೆ, ನಮ್ಮ ಬೇಡಿಕೆಗೆ ಅನುಗುಣವಾಗಿ ಈ ಬಾರಿ ಗೊಬ್ಬರ ಪೂರೈಕೆ ಆಗುತ್ತಾ, ಒಂದು ವೇಳೆ ಬೇಡಿಕೆಗೆ ಅನುಗುಣವಾಗಿ ಗೊಬ್ಬರ ಪೂರೈಕೆ ಆಗದಿದ್ರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ಕೋಬೇಕು ಅನ್ನುವಂಥ ಜವಾಬ್ದಾರಿ ಕೃಷಿ ಇಲಾಖೆಯದ್ದಾಗಿರುತ್ತೆ. ಸರಿ, ಕೃಷಿ ಇಲಾಖೆ ಈ ಎಲ್ಲ ಜವಾಬ್ದಾರಿಯನ್ನ ನಿರ್ವಹಿಸಿದ್ಯಾ ಅಂತ ನೋಡಿದ್ರೆ ನಿಜವಾಗ್ಲೂ ಈ ಎಲ್ಲ ಲೋಪದೋಷಗಳನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಮಾಡಿದ್ರಾಯ್ತು ಬಿಟ್ರಾಯ್ತು ಬಿಡು ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗುತ್ತೆ. ಯೂರಿಯಾ ಗೊಬ್ಬರ ಸ್ಟಾಕ್ ಬಂದಿಲ್ಲ ಅಂತಂದು ಹೇಳಿ ಜಾರ್ಕೊಳೋದಷ್ಟೇ ಅಲ್ಲ, ಯೂರಿಯಾ ಗೊಬ್ಬರ ಬರದೇ ಇದ್ದಿದ್ರೆ ರೈತರಿಗೆ ಅಗತ್ಯವಾಗಿರ್ತಕ್ಕಂಥ ಗೊಬ್ಬರವನ್ನ ಯಾವ ಮೂಲದಿಂದ ನಾವು ತರಿಸ್ಕೋಬೇಕು, ಹೇಗೆ ಅವರಿಗೆ ಹಂಚಿಕೆ ಮಾಡಬೇಕು, ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥ ಕೆಲಸವನ್ನ, ಜವಾಬ್ದಾರಿಯನ್ನ ಕೃಷಿ ಇಲಾಖೆಯ ಅಧಿಕಾರಿಗಳು ಮಾಡಬೇಕಾಗತ್ತೆ. ಅವ್ರ ಕೆಲಸ ಆದ್ರೆ ಏನು? ಕೃಷಿಗೆ ಸಂಬಂಧಿಸಿದ, ರೈತರಿಗೆ ಸಂಬಂಧಿಸಿದ ಇಂತಹ ಸೌಲಭ್ಯಗಳನ್ನ ಕಲ್ಪಿಸಿಕೊಡೋದು ಕೃಷಿ ಇಲಾಖೆಯ ಆದ್ಯ ಕರ್ತವ್ಯವಾಗಬೇಕು. ಅದನ್ ಬಿಟ್ಟು ರೈತರನ್ನ ಇಲ್ಲಿ ಬೀದಿಲಿ ಹೀಗೆ ಕಾಯ್ದು ನಿಲ್ಲಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಈ ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ. ಇನ್ನೊಂದು 4-5 ದಿನದಲ್ಲಿ ಯೂರಿಯಾ ಗೊಬ್ಬರ ಬರುತ್ತೆ, ಈಗ ಸ್ಟಾಕ್ ಇಲ್ಲ ಅಂತಂದು ಹೇಳಿ ಕಳಿಸ್ತಾ ಇದ್ದಾರೆ. 4 ದಿನ ಆದ್ಮೇಲೆ ಕೂಡ ರೈತರಿಗೆ ಯೂರಿಯಾ ಗೊಬ್ಬರ ಸಿಗುತ್ತಾ? ಸಿಗದೇ ಇದ್ರೆ ಕೃಷಿ ಇಲಾಖೆ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಸರ್ಕಾರಕ್ಕೆ ಜನರು, ರೈತರು ಚೀಮಾರಿ ಹಾಕಿಸ್ಕೊಳ್ಬೇಕಾಗತ್ತೆ. ಇನ್ನಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ರೆ ರೈತರಿಗೆ ಬೇಕಾಗಿರ್ತಕ್ಕಂಥ ಅಗತ್ಯ ರಸಗೊಬ್ಬರ, ಅಗತ್ಯ ಬಿತ್ತನೆ ಬೀಜವನ್ನ ಮೊದಲು ಸಪ್ಲೈ ಮಾಡ್ರಿ. ಜೊತೆಗೆ ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ವೈಜ್ಞಾನಿಕ ಬೆಲೆಯನ್ನು ಕೊಡುವ ಮೂಲಕ ರೈತ ಈ ದೇಶದ ಬೆನ್ನೆಲುಬು ಅನ್ನುವಂಥ ಈ ಮಾತನ್ನೇನು ಹೇಳ್ತೀರಿ, ಅದಕ್ಕೆ ಪೂರಕವಾಗಿ ನಡ್ಕೊಳ್ರಿ. ಅಂದಾಗ ಮಾತ್ರ ರೈತರು ನಿಮ್ಮನ್ನು ನಂಬ್ತಾರೆ. ಇರ್ಲಿಲ್ಲ ಅಂದ್ರೆ ರೈತ ಬೆಳೆಯೋದೇನಾದ್ರೂ ಬಿಟ್ರೆ ಇಡೀ ಜಗತ್ತೇ ಹಸಿವಿನಿಂದ ಸಾಯ್ಬೇಕಾಗತ್ತೆ. ಈ ಸತ್ಯವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಡಿಬೇಕಾಗಿದೆ. ನಮಸ್ಕಾರ.